ಡಿಕೆ ಶಿವಕುಮಾರ್ ಅವರು ಬ್ರೇಕ್ಫಾಸ್ಟ್ ಬಂದಿದ್ರಲ್ಲ, ಆಗ್ಲೇ ಅವರು ನನಗೆ ಇನ್ವೈಟ್ ಮಾಡಿದರು.
ನೀವೆಲ್ಲ ಗಲಾಟೆ ಮಾಡಿದ್ರೆ ಓಕೆ ಸುಮ್ಮನೆ.
ಆಗ್ಲೇ ನನಗೆ ಇನ್ವೈಟ್ ಮಾಡಿದರು, ನಮ್ಮನೆಗೆ ಊಟಕ್ಕೆ ಅಥವಾ ಬ್ರೇಕ್ಫಾಸ್ಟ್ಗೆ ಬರಬೇಕು ಅಂತ. ಸೊ ನಾನು ಬರ್ತೀನಿ ಅಂತ ಹೇಳಿದ್ದೆ. ಡಿಕೆ ಶಿವಕುಮಾರ್ ಅವರು ಸಜೆಸ್ಟ್ ಮಾಡಿದ್ರು ಮಂಗಳವಾರ ಬರ್ರಿ ಅಂತ. ನಾನು ಮಂಗಳವಾರ ಆಯ್ತಪ್ಪ ಬರ್ತೀನಿ ಅಂತ ಹೇಳಿದ್ದೆ. ಸೊ ಹಾಗಾಗಿ ಇವತ್ತು ಡಿಕೆ ಶಿವಕುಮಾರ್ ಅವರ ಮನೆಗೆ ಬಂದು ಬ್ರೇಕ್ಫಾಸ್ಟನ್ನು ಬ್ರೇಕ್ಫಾಸ್ಟನ್ನು ಮಾಡಿದ್ದೀವಿ.
ಸರ್, ನಿಮ್ಮ ಮನೆ ಬ್ರೇಕ್ಫಾಸ್ಟ್ಗೂ ಇವ್ರ ಮನೆ ಬ್ರೇಕ್ಫಾಸ್ಟ್ಗೂ ಏನು ಸರ್ ವ್ಯತ್ಯಾಸ? ಪೊಲಿಟಿಕಲ್ ಮೆನು ಮತ್ತೆ ಇದ್ರ ಮೆನು ಎರಡು ಏನು ವ್ಯತ್ಯಾಸ ಇದೆ?
ನಿಮ್ ಫೇವ್ರೆಟ್ ಮಾಡ್ಸಿದ್ರ ಸರ್? ಸರ್
ನೋಡಪ್ಪ, ಇವ್ರ ಮನೆಯಲ್ಲಿ ನಾನ್ ವೆಜ್ಜು, ನಮ್ಮ ಮನೆಯಲ್ಲಿ ಬರೀ ವೆಜ್ಜು.
ಪೊಲಿಟಿಕಲ್ ಮೆನು ಏನಾದ್ರು ಚೇಂಜ್ ಆಯ್ತಾ?
ಇವನು ವೆಜಿಟೇರಿಯನ್ನು, ನಾನು ನಾನ್ ವೆಜಿಟೇರಿಯನ್ನು. ಆದರೂ ನಾನು ನಾನ್ ವೆಜಿಟೇರಿಯನ್ ಮಾಡಿಸಿರ್ಲಿಲ್ಲ. ಇವನು ಇವನಿಗೆ ಹೇಳಿದೆ, ನೋಡಪ್ಪ, ಇದರಿಂದ
ಹಳ್ಳಿಯಿಂದ.
ಹಳ್ಳಿಯಿಂದ
ಹಳ್ಳಿಯಿಂದ ಕೋಳಿ ತಗೋಬಾ, ಇಲ್ಲಿ
ನಾಟಿ ಕೋಳಿನ ಸರ್?
ಬೆಂಗಳೂರಿನಲ್ಲಿ ಆ ಒರಿಜಿನಲ್ ಸಿಗೋದಿಲ್ಲ ಅಂತ.
ಚೆನ್ನಾಗಿರಲ್ಲ ಅಂತ ಸರ್?
ನಾಟಿ ಕೋಳಿ ಮೋಸ್ಟ್ಲಿ ಕನಕಪುರದ ಕೋಳಿನೇ ಇರಬೇಕು ಅಂತ.
ನೀನು ತಿಂತೀಯಾ
ಇಲ್ಲ ಸರ್, ಪ್ಯೂರ್ ವೆಜಿಟೇರಿಯನ್ ನಾನು.
ಪ್ಯೂರಾ?
ಹೌದು,
ಏನದು ಪ್ಯೂರ್ ಅಂದ್ರೆ ಏನು?
ಮೊಟ್ಟೆನೂ ತಿನ್ನಲ್ಲ ಅಂತ, ಮೊಟ್ಟೆನೂ ತಿನ್ನಲ್ಲ ಅಂತ
ಮೊಟ್ಟೆನೂ ತಿನ್ನಲ್ವಾ?
ಸರ್, ಹೇಗೆ ಹೇಗೆ ಹೇಗಿತ್ತು ಸರ್ ಪೊಲಿಟಿಕಲ್?
ಸರ್, ಈಗ ಇದನ್ನ ಹೊರತುಪಡಿಸಿ
ಪ್ರಯೋಜನ ಇಲ್ಲ ನೀನು ಹಾಗಾದ್ರೆ,
ಸರ್.
ಸರ್, ಈಗ ಹೊರತುಪಡಿಸಿ ಕ್ಯಾಬಿನೆಟ್ ರೀಶಫಲ್ ನಾಯಕತ್ವ ಬದಲಾವಣೆ ವಿಚಾರ ಸರ್,
ನೀನು ಪ್ರಯೋಜನ ಇಲ್ಲ ಬಿಡಮ್ಮ.
ಸರ್, ಈಗ ಸರ್ ಇಬ್ರು ಒಂದ್ ಸರ್ ಹೊಂದಾಣಿಕೆ ಬಂದಿದ್ದೀರಾ?
ಕ್ಯಾಬಿನೆಟ್ ರೀಶಫಲ್ ನಾಯಕತ್ವ ಬದಲಾವಣೆ ವಿಚಾರವಾಗಿ ಏನಾದ್ರು ಚರ್ಚೆ ಆಯ್ತಾ ಸರ್ ನಿಮ್ಮಿಬ್ರ
ಆ
ಇಬ್ರು ನಾಯಕರು ಹೊಂದಾಣಿಕೆ ಬಂದಿದ್ದಾರೆ, ಏನ್ ಸರ್ ಮುಂದೆ?
ಮಧ್ಯೆ? ಕ್ಯಾಬಿನೆಟ್ ರೀಶಫಲ್ ನಾಯಕತ್ವ ಬದಲಾವಣೆ ವಿಚಾರವಾಗಿ ಚರ್ಚೆ ಆಯ್ತಾ?
ಸಿ ನೋಡ್ರಿ, ಈಗ ಕೇಳಪ್ಪ, ಇಲ್ಲಿ ಮೊನ್ನೆನೇ ಚರ್ಚೆ ಮಾಡಿದ್ದೀವಿ. ಹೈಕಮಾಂಡ್ನವರು ಏನು ಹೇಳ್ತಾರೆ ಅದರಂತೆ ನಡ್ಕೋಬೇಕು ಅಂತ ಹೇಳಿದ್ದೀವಿ. ರಾಹುಲ್ ಗಾಂಧಿ ಏನು ಡಿಸಿಷನ್ ತಗೋತಾರೆ ಅದರಂತೆ ನಡ್ಕೋಬೇಕು ಅಂತ ಮೊನ್ನೆನೇ ಚರ್ಚೆ ಮಾಡಿದ್ದೀವಿ. ಇವತ್ತು ಅದನ್ನೇ ಚರ್ಚೆ ಮಾಡಿದ್ದೀವಿ.
ಸರ್, ನಿಮ್ಮ ಶಾಸಕರುಗಳಿಗೂ ಕನ್ವೆ ಮಾಡ್ತೀರಾ ಸರ್?
ಕ್ಯಾಬಿನೆಟ್ ಕ್ಯಾಬಿನೆಟ್ ರೀಶಫಲ್ ಒಂದು ಚರ್ಚೆ ಇತ್ತಲ್ಲ ಸರ್, ಕ್ಯಾಬಿನೆಟ್ ರೀಶಫಲ್
ಸರ್
ಹೈಕ ಹೈಕಮಾಂಡ್ ಏನು ತೀರ್ಮಾನ ಮಾಡ್ತಾರೆ ಅದಂಗಮ್ಮ.
ಆಗುತ್ತೆ ಅಂತ
ಸರ್ ನಿಮ್ಮ ಶಾಸಕರುಗಳಿಗೆ ಮತ್ತೆ ಸಚಿವರಿಗೂ ಇದನ್ನ ಕನ್ವೆ ಮಾಡ್ತೀರಾ ಸರ್?
ಸರ್
ನಿಮ್ಮ ಬ್ರೇಕ್ಫಾಸ್ಟ್ ಮೀಟಿಂಗ್ದು
ಸೂಚನೆ ಕೊಡ್ತೀರಾ ಅಂತ.
ಯಾವುದು?
ನಿಮ್ಮ ಬ್ರೇಕ್ಫಾಸ್ಟ್ ಮೀಟಿಂಗ್ದು ನೀವು ನಾವು ಒಗ್ಗಟ್ಟಾಗಿದ್ದೀವಿ ಅಂತ ಮಾಧ್ಯಮದ ಮುಂದೆ ಹೇಳ್ತೀವಿ ಹೇಳಿದ್ರಲ್ಲ, ಅದನ್ನ ನಿಮ್ಮ ಅದೇ
ಹಾಂ, ನಾವು ಯಾವಾಗಲೂ ಒಗ್ಗಟ್ಟಾಗಿದ್ದೀವಿ. ಏನು ಈಗ ಈಗ
ಸರ್ ಅವ್ರನ್ನೂ
ಅಲ್ಲ, ಕೆಲ
ಒಗ್ಗಟ್ಟಾಗಿದ್ದೀವ?
ಅವ್ರಿಗೂ
ಶಾಸಕರುಗಳಿಗೆ ಗೊಂದಲ ಇತ್ತು
ಏ ಕೇಳ್ರಿ ಇಲ್ಲಿ,
ಊಟ ಹಾಕಿದ್ರಿ ಸರ್.
ಹೇಳಿ ಸರ್.
ನೇ ಇವತ್ತು ಒಗ್ಗಟ್ಟೆ ಆಗಿರೋದಲ್ಲ, ಮೊನ್ನೆ ಒಗ್ಗಟ್ಟಾಗಿರೋದಲ್ಲ, ಯಾವಾಗಲೂ ಒಗ್ಗಟ್ಟಾಗಿದೆ.
ಡಿ ಸಿ ಎಂ ಅವರು ಬ್ರದರ್ಸ್ ಅಂತ ಹೇಳಿದಾರೆ ನಿನ್ನೆ ಸರ್.
ಸರ್, ಶಾಸಕರು ಸಚಿವರಿಗೆ ಔತಣಕೂಟ ಆಯೋಜನೆ ಮಾಡ್ತೀರಿ ಸರ್ ಜಂಟಿಯಾಗಿ?
ಆ
ಶಾಸಕರು ಸಚಿವರಿಗೆ ಜಂಟಿಯಾಗಿ ಔತಣಕೂಟ ಆಯೋಜನೆ ಮಾಡಿ ಒಗ್ಗಟ್ಟಿನ ಸೂತ್ರ ಪಡಿಸ್ತೀರಾ?
ಇಲ್ಲ, ಇದ್ರ ಊಟ ಮಾ ಎಂಥದ್ದು ಸಿ ಎಲ್ ಪಿ ಮೀಟಿಂಗ್ ಕರಿತೀವಲ್ಲ, ಅವತ್ತೇ ಊಟ ಮಾಡ್ತಾರೆ.
ಸರ್, ಕಳೆದ ಮೈತ್ರಿ ಸರ್ಕಾರದಲ್ಲಿ ಜೋಡೆತ್ತುಗಳು ಅನ್ನೋ ವರ್ಡು ತುಂಬಾ ಫೇಮಸ್ ಆಗ್ತಿತ್ತು. ಈಗ ಬ್ರದರ್ಸ್ ಅನ್ನೋ ಪದಗಳು ಕೂಡ ನಿಮ್ಮ ಇಬ್ಬರನ್ನು ಕೇಳ್ಬರ್ತಿದೆ.
ನಾವು ಯಾವಾಗಲೂ ಬ್ರದರ್ಸೇ, ಒಂದೇ ಪಕ್ಷದಲ್ಲಿದ್ದೀವಿ, ಒಂದೇ ಸಿದ್ಧಾಂತದ ನಂಬ್ಕೊಂಡಿದ್ದೀವಿ, ಒಟ್ಟಿಗೆ ಕೆಲಸ ಮಾಡ್ತೀವಿ. ಮುಂದಿನ ಇಪ್ಪ ಎರಡು ಸಾವಿರದ ಇಪ್ಪತ್ತೆಂಟಕ್ಕೂ ಕೂಡ ನಾವು ಒಟ್ಟಿಗೆ ಕೆಲಸ ಮಾಡ್ತೀವಿ, ಅಧಿಕಾರಕ್ಕೆ ತಗೊಬರ್ತೀವಿ.
ಪರಮೇಶ್ವರ್ ಅವರು ಕೂಡ ನಿಮ್ಮಿಬ್ಬರನ್ನ ಬ್ರೇಕ್ಫಾಸ್ಟ್ ಕರೀತಾರಂತೆ ಸರ್. ಪರಮೇಶ್ವರ್ ಅವರು ನಿಮ್ಮಿಬ್ಬರನ್ನ ಬ್ರೇಕ್ಫಾಸ್ಟ್ ಕರೀತಾರೆ ಅಂತ, ನೀವು ಅವ್ರನ್ನ ಕರೆದಿಲ್ಲ, ಅದಕ್ಕೆ ನಾನೇ ಅವ್ರನ್ನ ಕರಿತೀನಿ ಅನ್ನೋ ಮಾತನ್ನ ಹೇಳಿದ್ರು.
ಅವ್ರ ಮನೆಗೆ ಹೋಗ್ತೀರಾ ಸರ್?
ನೀವು ಪ್ರಶ್ನೆ ಕೇಳಿದ್ದೀರಿ ಅನ್ನೋ ನಿಮ್ಮನ್ನು ಕರೆದಿದ್ದಾರ ಅಂತ ಪ್ರಶ್ನೆ ಕೇಳಿದ್ದೀರಿ. ಏ, ನಿಮ್ಮ ಪ್ರಶ್ನೆಗಳೆಲ್ಲ ನನಗೆ ಗೊತ್ತಾಗಿದೆಯಪ್ಪ. ನಿಮಗೆಲ್ಲ ನೀವು ಏನೇನು ಪ್ರಶ್ನೆ ಕೇಳ್ತೀರಿ, ಈ ಥರ ಲೀಡಿಂಗ್ ಕ್ವಶನ್ಗಳು ಹಾಕೋದು.
ಅಲ್ಲ ಸರ್, ಹೋಗ್ತೀರಾ ಅಂತ ಕೇಳಿದ್ವಿ ಸರ್.
ಲೀ ಲೀಡಿಂಗ್ ಕ್ವಶನ್ ಅಂತ ಗೊತ್ತಾ ನಿಮಗೆ? ಆ ಲೀಡಿಂಗ್ ಕ್ವಶನ್ಗಳು ನೀವು ಜಾಸ್ತಿ ಕಲ್ತ್ಕೊಬಿಟ್ಟಿದ್ರಿ ಇತ್ತೀಚೆಗೆ.
Sir, ಒಂದು English.
Leading question.
English
English ಅಲ್ಲಿ ಬ್ರೀಫ್ ಆಗಿ ಹೇಳ್ಬಿಡಿ.
ನಾವು ಬ್ರೇಕ್ಫಾಸ್ಟ್ ಮಾಡಿಲ್ಲ ಸರ್, ಒಂದು English ಅಲ್ಲಿ.
What was the discussion about, sir, today? You held a breakfast meeting with the Deputy Chief Minister.
Today
C L P M P meeting, if you could brief us that, sir.
Today D K Shivakumar has invited me for breakfast.
Yeah.
For breakfast. I agreed to come on Tuesday. Today, both of us had a breakfast and uh, D K Suresh was also present and uh, Kunigal uh, M L A ಯಾರು Ranganath was also there. So we four jointly had a meeting, I mean uh, had a breakfast, and we have not discussed anything during the breakfast.
Sir, you have not discussed anything, sir. You said you would be calling.
No, after that we discussed. Uh, no, no, no. After that, after the breakfast meet, breakfast, we, myself and uh, D K Shivakumar, you have discussed regarding the